ಈ ಕಾಂಗ್ರೆಸ್ ಸರ್ಕಾರ ತನ್ನ ಆಡಳಿತದ ವೈಫಲ್ಯಗಳನ್ನು ಮುಚ್ಚಾಕೋದಕ್ಕಾಗಿ ಪದೇ ಪದೇ ಕೇಂದ್ರ ಸರ್ಕಾರದ ಮೇಲೆ ಪ್ರತಿಯೊಂದು ಹಂತದಲ್ಲೂ ಒಂದು ಗೂಬೆ ಕೂರಿಸ್ತಕ್ಕಂಥ ಕೆಲಸವನ್ನು, ದೂರ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾಯಿದೆ. ವಿಶೇಷವಾಗಿ ಕೇಂದ್ರ ಸರ್ಕಾರ ಮೊನ್ನೆ ನಡೆದಂಥ ಅಧಿವೇಶನದಲ್ಲಿ, ವಿಂಟರ್ ಸೆಷನ್ನಲ್ಲಿ, ಚಳಿಗಾಲದ ಅಧಿವೇಶನದಲ್ಲಿ ಒಂದು ಮಸೂದೆಯನ್ನು ಜಾರಿಗೆ ತಂದಿದೆ. ಏನು ಹಿಂದೆ ಮನ್ರೇಗಾ ಅಂತ ಇತ್ತು, Mahatma Gandhiji national rural scheme ಅಂತ ಏನಿತ್ತು, ಅದನ್ನು ಹೆಸರನ್ನು ಬದಲಾಯಿಸಿ VBG Ramji ಅಂತೇಳಿ, VBG Ramji ಅಂತೇಳಿ ಹೆಸರನ್ನು ಬದಲಾಯಿಸ್ತು. ಹೆಸರನ್ನು ಅಷ್ಟೇ ಬದಲಾಯಿಸಲಿಲ್ಲ, ಅದಕ್ಕೆ ಬದಲಾಗಿ ಆ ಮಸೂದೆಯಲ್ಲಿ, ಆ ಕಾಯ್ದೆಯಲ್ಲಿ ಕೆಲವು ಲೋಪದೋಷಗಳಿತ್ತು. ಆ ಲೋಪದೋಷಗಳನ್ನು ಸರಿಪಡಿಸಿ ಹಿಂದೆ ಏನು ಗ್ರಾಮೀಣ ಭಾಗದಲ್ಲಿ ಕಡ್ಡಾಯವಾಗಿ ವರ್ಷಕ್ಕೆ 100 ದಿನಗಳ ಉದ್ಯೋಗ ಖಾತ್ರಿ ಯೋಜನೆ ಇತ್ತು, ಅದನ್ನು 125 ದಿನಗಳಿಗೆ ಹೆಚ್ಚಿತು. ಅದರ ಜೊತೆಗೆ ಒಂದು ಅಸೆಟ್ ಕ್ರಿಯೇಟ್ ಮಾಡಬೇಕು, ಏನು ಕೊಡುವಂಥ ಹಣ ಲಕ್ಷಾಂತರ ಕೋಟಿ ರೂಪಾಯಿ ಏನು ಹಣ ಖರ್ಚಾಗ್ತಾಯಿದೆ, ಆ ಹಣವನ್ನು ಒಂದು ಸದ್ಬಳಕೆ ಮಾಡಿ ಅದರಿಂದ ಇವತ್ತು ನಿಮಗೆಲ್ಲ ಗೊತ್ತಿದೆ, ಮನ್ರೇಗಾ ಇದ್ದಾಗ ಯಾವ ರೀತಿ ಅದರಲ್ಲಿ ನಿಜವಾಗ್ಲೂ ಎಷ್ಟು ಕೆಲಸ ಆಗ್ತಿತ್ತು. ಬರೀ ಹೆಬ್ಬೆಟ್ಟುಗಳನ್ನು ಒತ್ತಿಸ್ಕೊಂಡು, ಯಾವ ರೀತಿ ಹೆಬ್ಬೆಟ್ಟಂದರೆ ಕೈಯಲ್ಲಿರೋ 10 ಹೆಬ್ಬೆಟ್ಟುಗಳು ಮುಗಿದು ಕಾಲಲ್ಲಿರೋ ಹೆಬ್ಬೆಟ್ಟುಗಳನ್ನೂ ಒತ್ತಿಸ್ಕೊಳ್ಳುವಂಥ ಕೆಲಸ ಆಗಿದೆ. ಆ ಹಣ ತೆಗೆದುಕೊಳ್ಳೋದಕ್ಕೆ ಕಾಲಲ್ಲಿರೋ ಹೆಬ್ಬೆಟ್ಟುಗಳನ್ನೂ ಒತ್ಸ್ಕೊಂಡು ಕೊಡುವಂಥ ಕೆಲಸವನ್ನು ಹಿಂದೆ ಒಂದು ದುರುಪಯೋಗ ಆಗಿದೆ. ಅದನ್ನೆಲ್ಲ ಮನಗಂಡಂಥ ಕೇಂದ್ರ ಸರ್ಕಾರ, ಸರ್ಕಾರದ ಹಣ, ಜನರ ತೆರಿಗೆ ಹಣ ಸದ್ಬಳಕೆ ಆಗಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಒಂದು ಹೊಸ ಆಲೋಚನೆಯೊಂದಿಗೆ ಇವತ್ತು ನಾವು ವಿಕಸಿತ ಭಾರತ್ ಬಗ್ಗೆ ಮಾತಾಡ್ತೀವಿ. ವಿಕಸಿತ ಭಾರತ್ ಕೇವಲ ಪಟ್ಟಣ ಪ್ರದೇಶಕ್ಕಷ್ಟೇ ಸೀಮಿತವಾಗಬಾರ್ದು, ನಮ್ಮ ಗ್ರಾಮೀಣ ಭಾಗಕ್ಕೂ ವಿಕಸಿತ ಭಾರತ್ ಆಗಬೇಕು ಅನ್ನೋ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು VBG Ramji ಅಂದರೆ ಇನ್ನೇನಲ್ಲ, ಏನು ಮನ್ರೇಗಾ ಅಂತ ಕರಿತಿದ್ವಿ, ಕೆಲವರು ನರೇಗಾ ಅನ್ನೋರು, ಕೆಲವರು ಮನ್ರೇಗಾ ಅನ್ನೋರು. ಸೊ ಅದೇ ಥರ ಇದನ್ನು ಕೂಡ ಕೇಂದ್ರ ಸರ್ಕಾರ ಅಧಿಕಾರದಲ್ಲಿದೆ, ಒಂದು ಅವಕಾಶ ಬಂತು, 100 ದಿನ ಇದ್ದಂಥ ಉದ್ಯೋಗ ಅವಕಾಶನ 125 ದಿನಕ್ಕೆ ಹೆಚ್ಚಿದ್ದಾಯಿತು. ಅದರ ಜೊತೆಯಲ್ಲಿ ನಾನು ಹೇಳಿದೆ, ಹಿಂದೆ ಏನು ಬೇರೆ ಬೇರೆ ಕೆಲಸಕ್ಕೆ ಹಣ ಕೊಡ್ತಿದ್ರು, ಅದನ್ನು ವಿಶೇಷವಾಗಿ ಇವತ್ತು ನಮ್ಮ ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳು ಯಾವ ಅಧೋಗತಿಯಲ್ಲಿದ್ದಾವೆ ಅಂತ ನೋಡಿದ್ದೀವಿ ನಾವು. ಸರ್ಕಾರಿ ಶಾಲಾ ಕಟ್ಟಡಗಳನ್ನು ಕಟ್ಟೋದಕ್ಕೆ ಮನ್ರೇಗಾದಲ್ಲಿ ಅವಕಾಶ ಇರಲಿಲ್ಲ.
ಆದರೆ ಈಗ ಸರ್ಕಾರಿ ಶಾಲಾ ಕಾಲೇಜುಗಳ ಕಟ್ಟಡ ಮತ್ತು ರಿಪೇರಿ ಅದಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿದೆ ಈ VBG Ramji ಯೋಜನೆ ಮುಖಾಂತರ. ಮೊದಲು ಈ ಯೋಜನೆ ಇರಲಿಲ್ಲ. ಇದರ ಜೊತೆಗೆ ಏನು 100% ಅನುದಾನವನ್ನು ಕೇಂದ್ರ ಸರ್ಕಾರ ಕೊಡ್ತಾ ಇತ್ತು, ಅದಕ್ಕಾಗಿ ಇವರು ಹೇಗೆ ಅಂದರೆ ರಾಜ್ಯ ಸರ್ಕಾರದಲ್ಲಿ ಅದನ್ನು ಕಾರ್ಯಕ್ರಮವನ್ನು ತಮಗೆ ಮನಸೋ ಇಚ್ಛೆ ಅದನ್ನು ದುರುಪಯೋಗ ಪಡಿಸ್ಕೊಳ್ಳೋದಾಗ್ತಾ ಇತ್ತು. ಅಕೌಂಟಬಿಲಿಟಿ ಇರಲಿ ಅನ್ನೋ ಕಾರಣಕ್ಕಾಗಿ 60-40 ರೇಷಿಯೋದಲ್ಲಿ 60% ಕೇಂದ್ರ ಸರ್ಕಾರದ್ದು, 40% ರಾಜ್ಯ ಸರ್ಕಾರನೂ ಕೂಡ ಕೊಡಬೇಕು ಅಂತೇಳಿ ಆ ಯೋಜನೆಯಲ್ಲಿ ತಿದ್ದುಪಡಿ ಬಂದಿದೆ. ಇದು ಕೇವಲ ಕರ್ನಾಟಕಕ್ಕೆ ಮಾತ್ರ ಅನ್ವಯ ಆಗಿರೋದಲ್ಲ, ನಮ್ಮ ದೇಶದ ಎಲ್ಲ ರಾಜ್ಯಗಳಿಗೂ ಅನ್ವಯ ಆಗಿದೆ. ಆದರೆ ಎಲ್ಲೂ ಇಲ್ಲದೆ ಇರ್ತಕ್ಕಂಥ ವಿರೋಧ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, DK Shivakumar ನೇತೃತ್ವದಲ್ಲಿ ಅವ್ರಿಗೆ ಮಾಡೋಕ್ಕೆ ಇನ್ನೇನು ಕೆಲಸ ಇಲ್ಲ. ತಮ್ಮ ತಪ್ಪುಗಳನ್ನು ಪದೇ ಪದೇ ಆಗ್ತಿರ್ತಕ್ಕಂಥ ಹೆಣ್ಣು ಮಕ್ಕಳ ಮೇಲೆ ಆಗ್ತಿರ್ತಕ್ಕಂಥ ದೌರ್ಜನ್ಯವನ್ನು BJP ಕಾರ್ಯಕರ್ತರನ್ನ ವಿವಸ್ತ್ರಗೊಳಿಸಿ ಒಬ್ಬ ಹೆಣ್ಣು ಮಗಳನ್ನ ಮೆರವಣಿಗೆ ಅವ್ರನ್ನ ಅಮಾನತ್ತಾಗಿ ಎತ್ಕೊಂಡು ಹೋಗೋಂಥ ಕೆಲಸ, ಇಂಥ ನೀತಿಗೆಟ್ಟ ಕೆಲಸಗಳನ್ನು ಮುಚ್ಚಿ ಹಾಕೋಬೇಕು. ಎಲ್ಲೋ ಒಂದು ಕಡೆ ಜನಗಳ ಮನಸ್ಸಲ್ಲಿ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಒಂದು ನೆಗೆಟಿವ್ ಇದು ಬಂದಿದೆ, ಅದನ್ನು ಸರಿ ಮಾಡ್ಕೋಬೇಕು ಅನ್ನೋ ದುರುದ್ದೇಶದಿಂದ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಕೂಡ ವಿರೋಧಿಸೋದಕ್ಕೆ ಅದಕ್ಕೇನು ಕಟಿಬದ್ಧರಾಗಿ 2 ದಿನ ವಿಶೇಷವಾದ ಸದನ ಕೂಡ ನಡೆಸ್ತೀವಿ ನಾವು ಅಂತ ಹೊರಟಿದ್ದಾರೆ. ಇದೇ ವಿಚಾರ ಚರ್ಚೆ ಮಾಡೋದಕ್ಕೆ ಬೇಕಾದಷ್ಟು ಈ ರಾಜ್ಯದಲ್ಲಿ ವಿಷಯ ಇದೆ, ಜ್ವಲಂತ ಸಮಸ್ಯೆಗಳಿದ್ದಾವೆ. ಗುಂಡಿಗಳ ಸಮಸ್ಯೆ ಬಗ್ಗೆ ಇವ್ರ ಯೋಗ್ಯತೆಗೆ ಇವ್ರು ಚರ್ಚೆ ಮಾಡೋದಕ್ಕಾಗ್ತಾ ಇಲ್ಲ. ಜನ ಬಿದ್ದು ಸಾಯ್ತಿದ್ದಾರೆ, ಅದ್ರ ಬಗ್ಗೆ ಮಾತಾಡೋದಕ್ಕೆ ಇವ್ರಿಗೆ ತಾಕತ್ತಿಲ್ಲ, ಧೈರ್ಯ ಇಲ್ಲ, ಅದನ್ನು ಸರಿ ಮಾಡೋಷ್ಟು ತಾಳ್ಮೆ ಮತ್ತು ವ್ಯವಧಾನ ಇವ್ರಿಗಿಲ್ಲ, ಹಣ ಇಲ್ಲ. ಆದರೆ ಅದಕ್ಕೆ ಬದಲಾಗಿ 2 ದಿನ ಸೆಷನ್ನನ್ನು ಮತ್ತೆ ಕರೆದು, ಹಾಗಾದರೆ ನಾವು ಬೆಳಗಾವಿ ಸೆಷನ್ನಲ್ಲೇ ಒತ್ತಾಯ ಮಾಡಿದ್ವಿ, ಇನ್ನೊಂದು ವಾರ ಸೆಷನ್ನನ್ನು ಎಕ್ಸ್ಟೆಂಡ್ ಮಾಡಿ ಜ್ವಲಂತ ಸಮಸ್ಯೆಗಳಿದ್ದಾವೆ ಚರ್ಚೆ ಮಾಡೋಣ ಅಂತ, ಅದಕ್ಕೆ ಕಿವಿಗೊಡಲಿಲ್ಲ. ಆದರೆ ಈಗ ಹೊಸದಾಗಿ ನಾವು ಇನ್ನೂ 2 ದಿವಸ ಸೆಷನ್ ಕರಿತೀವಿ ಇದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅಂಥೇಳಿ ಒಂದು ಇಲ್ಲ ಸಲ್ಲದ ಜನಗಳ ಮನಸ್ಸಲ್ಲಿ ಒಂದು ಅನುಮಾನವನ್ನು ಬರೋ ರೀತಿಯಲ್ಲಿ ಪ್ರೊಜೆಕ್ಟ್ ಮಾಡೋದಕ್ಕೆ ನೋಡ್ತಿದ್ದಾರೆ. ಹಾಗಾಗಿ ನಾವು ಭಾರತೀಯ ಜನತಾ ಪಕ್ಷದ ನಿರ್ಧಾರ ಇದೆ, ಹೈಕಮಾಂಡ್ನ ಸೂಚನೆ ಇದೆ. ಅವೆಲ್ಲಕ್ಕಿಂತ ಹೆಚ್ಚಾಗಿ ನಾವು ಈ ಯೋಜನೆಯ ಪ್ರಮುಖ ಅಂಶಗಳೇನಿದ್ದಾವೆ, VBG Ramji ಕಾಯ್ದೆ ತಂದಿರೋ ಉದ್ದೇಶ ಏನು, ಅದರಿಂದ ಅನುಕೂಲ ಏನು ಅನ್ನೋದನ್ನು ನಾವು ಗ್ರಾಮ ಮಟ್ಟದವರೆಗೂ ತೆಗೆದುಕೊಂಡು ಹೋಗೋರಿದ್ದೇವೆ.